ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವಾಗ ಏನಂತಂದರೆ ಚಳಿಗಾಲ ಜಾಸ್ತಿ ಆಗಿದೆ. ಚಳಿಗೆ ಬಿಸಿ ಬಿಸಿಯಾಗಿರುವಂತಹ ಖಾರ ಖಾರವಾಗಿರುವಂಥದ್ದು ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ಕೋತಾ ಇರ್ತೀರಾ. ಈಗ ನಾನು ಮಾಡಿ ತೋರಿಸ್ತಾ ಇರೋಂತಹದ್ದು ಖಾರ ಖಾರವಾಗಿ ಒಳ್ಳೆಯ ಮೆಣಸಿನ ಫ್ಲೇವರು, ಖಾರ ಖಾರವಾಗಿರುವಂಥ ರಸಮು, ತಿಳಿಸಾರು, ಮೆಣಸಿಂದು ತಿಳಿಸಾರು ಅಂತಲೂ ಹೇಳ್ಬೋದು, ರಸಮ್ ಅಂತಲೂ ಹೇಳ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಕೂಡ ಇವತ್ತು ಮನೇಲಿ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. ಹುಳಿ ಹುಳಿ ರಸ ಅಂತ ಹೇಳ್ಬೋದು, ಖಾರದ ರಸ, ತಿಳಿಸಾರು ಏನಾದರೂ ಹೇಳ್ಕೊಳ್ಳಿ. ಬಟ್ ಈ ರೀತಿ ಮಾಡಿಕೊಂಡು ಅನ್ನದ ಜೊತೆ ತಿನ್ನಿ. ಇದಕ್ಕೆ ಜೊತೆಗೆ ಫಿಶ್ ಫ್ರೈಯೋ ತವಾ ಫ್ರೈಯೋ ಮಾಡ್ಕೊಂಡು ಜೊತೆಗೆ ತಿಂತಾಯಿರಿ, ಸಖತ್ತಾಗಿರುತ್ತೆ ಚಳಿಗಾಲಕ್ಕೆ. ಈಗ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ, ನೀವು ಹೀಗೆ ಮಾಡಿ. ಒಂದು ತಪ್ಪಲೆಗೆ ಒಂದು ಚೊಂಬು, ಒಂದು ದೊಡ್ಡ ಚೊಂಬಷ್ಟು ನೀರು ಹಾಕ್ಕೊಂಡು ಹುಣಸೆ ಹಣ್ಣು, ಕಲ್ಲುಪ್ಪು, ಟೊಮೊಟೊ, ಒಂದು 4 ಟೊಮೊಟೊ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕ್ಕೊಂಡು ಈಗ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಎಲ್ಲ ಚೆನ್ನಾಗಿ ಮೆತ್ತಗೆ ಬೇಯಬೇಕು, ಮೆದುವಾಗಿ ಬೇಯೋ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ಅಷ್ಟರಲ್ಲಿ ಅದು ಕುದಿಯೋಷ್ಟರಲ್ಲಿ ಜಾರ್ಗೆ ನಾನೀಗ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನೋಡಿ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ಹುರ್ಕೊಂಡು ಬೇಕಾದ್ರೂ ಗ್ರೈಂಡ್ ಮಾಡ್ಕೋಬೋದು. ನಾನೀಗ ಹಸಿದೆ ತೊಗೊಂಡಿದ್ದೀನಿ. ನೋಡಿ, ಇದು ಗ್ರೈಂಡ್ ಮಾಡ್ಕೊಂಡೆಲ್ಲ ಆಗೋಷ್ಟು ಚೆನ್ನಾಗಿ ನುಣ್ಣಗೆ ಬೆಂದಿದೆ ಟೊಮೊಟೊ, ಹುಣಸೆನೆಲ್ಲ. ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇದನ್ನು ಮಿಕ್ಸಿಗೂ ಹಾಕೋಬೋದು ಫ್ರೆಂಡ್ಸ್, ಬಟ್ ಕೈಯಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಇನ್ನೂ ಸಖತ್ತಾಗಿ ಟೊಮೊಟೊ ಟೊಮೊಟೊ ಎಲ್ಲ ಬಾಯಿಗೆ ಸಿಗುತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗೆ ಅದೇ ತಪ್ಪಲೆಯಲ್ಲಿ ಈಗ ಒಂದು ಸ್ವಲ್ಪ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಕೂಡ ಸ್ಟಾರ್ಟಿಂಗಲ್ಲಿ ಆ್ಯಡ್ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಶುಂಠಿನ ಹಚ್ಕೊಂಡಿದ್ದೀನಿ ನೋಡಿ, ಸ್ಲೈಸ್ ಸ್ಲೈಸಾಗಿ ಹಚ್ಕೊಂಡು. ಈಗ ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ ಅದನ್ನು ಉದ್ದುದ್ದಕ್ಕೆ ಹಚ್ಕೊಂಡು, ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಒಳ್ಳೆ ಹೋಟೆಲಲ್ಲಿ ನಾವು ರಸಂ ಕುಡಿತೀವಲ್ಲ ಅದೇ ಥರ ಟೇಸ್ಟಿಯಾಗಿ ಸಿಗುತ್ತೆ. ಅವರು ಕೂಡ ಹೀಗೆ ಹಾಕ್ತಾರೆ ನೋಡಿ. ಆ ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪಿನ ಫ್ಲೇವರು ಇದು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕು. ನೋಡಿ, ಚೆನ್ನಾಗಿ ಬಾಡಿಸಾದ್ಮೇಲೆ ನಾವು ತುರಿದಿಟ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಮಸಾಲೆ, ಬೆಳ್ಳುಳ್ಳಿ ಇದೆಲ್ಲನೂ ಅದನ್ನ ಹಾಕಿ ಚೆನ್ನಾಗಿ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಒನ್ಸ್ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾವು ಇದಕ್ಕೆ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು 2-3 ಸೌಟು ಫಸ್ಟು ನಾವು ಟೊಮೊಟೊ ಬೇಯಿಸಿದ್ವಲ್ಲ ನೀರು, ಅದನ್ನು ಹಾಕ್ಕೊಂಬಿಟ್ಟು ಮತ್ತು ಪೂರ್ತಿಯಾಗಿ ಇರೋ ನೀರನ್ನೆಲ್ಲ ಅದಕ್ಕೆ ಹಾಕ್ಕೊಬಿಡಿ. ಟೊಮೊಟೊ ಮಿಕ್ಸಿಯಲ್ಲಿ ಅದು ಗ್ರೈಂಡ್ ಮಾಡಿದ್ರೆ ನಿಮಗೆ ಈ ರೀತಿ ಬಾಯಿಗೆ ಬಾಯಿಗೆ ಸಿಗೋದಿಲ್ಲ, ಆ ಥರ ತಿರುಳು ತಿರುಳಾಗಿ. ಸೊ ನನಗೆ ಈ ರೀತಿಯಾಗಿ ಇಷ್ಟ ಆಗಿರೋದ್ರಿಂದ ನಾನು ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಈ ರೀತಿ ಬೇಡ ಅಂತಂದರೆ ಇದನ್ನು ಮಿಕ್ಸಿಯಲ್ಲಿ ಬೇಕಾದರೆ ಆಪ್ಷನಲ್ಲಿ ನೀವು ಗ್ರೈಂಡ್ ಮಾಡ್ಕೊಂಡು ಹಾಕ್ಕೋಬೋದು. ನೋಡಿ, ಈ ರೀತಿ ಟೊಮೊಟೊ ಟೊಮೊಟೊ ಎಲ್ಲ ಸಿಗಬೇಕು. ಇದು ಹಾಕ್ಕೊಂಡು ಅನ್ನಕ್ಕೆ ಹಾಕ್ಕೊಂಡು ತಿಂತಾ ಇರಬೇಕಾದ್ರೆ ಬಾಯಿಗೆ ಆಗ ಅಲ್ಲಲ್ಲಿ ಸಿಗ್ತಾಯಿದ್ರೆ ತುಂಬ ರುಚಿಯಾಗಿರುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಲಾಸ್ಟಲ್ಲಿ ಒಂದು 2-3 ಕುದಿ ಚೆನ್ನಾಗಿ ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಮುಗೀತು. ಸಖತ್ತಾಗಿರುವಂತಹ ಮೆಣಸಿನ ಆ ಒಂದು ಫ್ಲೇವರು, ಮೆಣಸಿನ್ಕಾಯಿ ಫ್ಲೇವರು, ಖಾರ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಿ. ಈ ಚಳಿಗೆ ಮಾತ್ರ ಸಖತ್ತಾಗಿರುತ್ತೆ ಈ ರಸಮು. ಲೋಟಕ್ಕೆ ಹಾಕ್ಕೊಂಡು ಹಾಗೇ ಕುಡ್ಕೊಬಿಡ್ಬೋದು. ನೋಡಿ, ಲಾಸ್ಟ್ರಲ್ಲಿ ನಾನು ಈಗ 1ರಿಂದ 2 ಸ್ಪೂನು ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನೂ ಸಖತ್ತಾಗಿರುತ್ತೆ ಮಾತ್ರ. ನೋಡಿ, ಈಗ ನಾನೊಂದು ಬೌಲ್ಗೆ ತಿಳಿಯಾಗಿ ತಕ್ಕೊಂಡು ಕುಡಿಯೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ನೀವು ತವಾ ಫ್ರೈ, ಫಿಶ್ಶು, ಕಬಾಬು ಈ ರೀತಿ ಅನ್ನ ರಸಂ ಮಾಡಿಕೊಂಡು ಸೈಡ್ಸ್ ಈ ಥರ ಮಾಡ್ಕೊಬಿಟ್ರೆ ಇದಕ್ಕಿಂತ ಬೇರೆ ರುಚಿ ಬೇರೆ ಇಲ್ಲ ಫ್ರೆಂಡ್ಸ್. ನೋಡಿ, ಈಗ ನಾನು ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿದ್ದೀನಿ. ಅನ್ನಕ್ಕೆ ಈಗ ತಿಳಿ ಸಾರನ್ನು ನಾನು ಚೆನ್ನಾಗಿ ತೆಳುವಾಗಿ, ಗಟ್ಟಿಗೆ ತಿನ್ಬಿಡಿ, ತೆಳುವಾಗಿ ಹಾಕ್ಕೊಂಡು ತಿನ್ನಿ, ತುಂಬಾ ರುಚಿಕರವಾಗಿರುತ್ತೆ. ನಾನು ಇವತ್ತು ನಿಮಗೆ ಹೇಳ್ಕೊಟ್ಟಿರುವಂತಹ ರೆಸಿಪಿ ಬಿಸಿ ಬಿಸಿಯಾದ ಸೂಪರ್ ಡೂಪರ್ ಆಗಿರುವಂಥ ರಸಂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಈ ಒಂದು ರೆಸಿಪಿನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ thank you friends. ಮತ್ತೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಬಾಯ್ ಬಾಯ್.